ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲೇ ಈಸಿಯಾಗಿ ಮತ್ತು ಸರಳವಾಗಿ Condensed Milk ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ನೋಡಿ, ಗ್ಯಾಸ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ನೋಡಿ, ಅಂದರೆ ತಳ ಹಿಡಿಯಲ್ಲ, ಅದಕ್ಕೆ ನೀವು ಪಾತ್ರೆ ತೊಳೆದು ಕೂಡ ತಗೋಬೋದು. ನೋಡಿ, ಇವಾಗ ಅರ್ಧ ಲೀಟ್ರ್ ಹಾಲನ್ನು ನಾನು ಹಾಕ್ತಾ ಇದ್ದೀನಿ. ಆದಷ್ಟು ಫುಲ್ ಕ್ರೀಮ್ ಇರೋ ಹಾಲನ್ನೇ ತಗೊಳ್ಳಿ. ನಾನು ಇದು ಡೈರಿ ಹಾಲು ಬೆಳಗ್ಗೆನೆ ಕುದಿಸಿಟ್ಟಿದ್ದೆ. ನಿಮಗೆ ಫುಲ್ ಕ್ರೀಮ್ ಹಾಲು ಸಿಗಲಿಲ್ಲ ಅಂದರೆ ನೀವು ಡೈರಿ ಹಾಲು ಕೂಡ ತಗೋಬೋದು. ಸ್ವಲ್ಪ ಗಟ್ಟಿಯಾಗಿರಬೇಕು ಅಷ್ಟೇ ಹಾಲು, ತೆಳ್ಳಗಿರಬಾರ್ದು. ನೋಡಿ, ನಾನು ಇವಾಗ ಗ್ಯಾಸ್ ಹಚ್ಕೊತಾ ಇದ್ದೀನಿ. ಮೊದಲು ಪಾತ್ರೆಗೆ ಹಾಲು ಹಾಕ್ಕೊಂಡು ಆಮೇಲೆ ಗ್ಯಾಸ್ ಹಚ್ಕೊಳ್ಳಿ, ಅಂದರೆ ತಳ ಹಿಡಿಯಲ್ಲ ಅದಕ್ಕೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಬಿಸಿ ಆದಮೇಲೆ ಚೆನ್ನಾಗಿ ಅಳಗಾಡಿಸ್ಬೇಕು. ಸ್ವಲ್ಪ ಕೈನೂ ಬಿಡ್ಬೋದು, ಅಂದರೆ ಅಳಗಾಡ್ಸಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಅಂದರೆ ತಳ ಹಿಡಿಯಲ್ಲ. ಸೈಡ್ ಸೈಡ್ ಕ್ರೀಮ್ ಗಟ್ಟಿ ಹಾಲು ಅಂಟಿರುತ್ತಲ್ಲ, ಅದನ್ನೆಲ್ಲ ತಕ್ಕೋಬೋದು. ನಿಮಗೆ ಇವೆಲ್ಲ ಮಾಡೋಕ್ಕಾಗಲಿಲ್ಲ ಅಂದರೆ ಹೊರಗಡೆಯಿಂದ ತರ್ಬೋದು ಬೇಕ್ರಿಯಿಂದ. ಆದರೆ ಹೊರಗಡೆ ಎಷ್ಟು ದಿನ ಇಟ್ಟಿರ್ತಾರೋ ಏನೋ ಗೊತ್ತಾಗಲ್ಲ, ಅದಕ್ಕೆ ನಾವು ಮನೆಯಲ್ಲೇ ಮಾಡಿದರೆ ಈಜಿ ಅಲ್ವಾ. ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ, ಹೊರಗಡೆಯಿಂದ ತರಕ್ಕೆ ಹೋಗಬೇಡಿ. ನೋಡಿ ಇವಾಗ ಚೆನ್ನಾಗಿ ಅಲುಗಾಡಿಸಿ ಒಂದು ಕುದಿ ಬರಬೇಕು, ಚೆನ್ನಾಗಿ ಕುದಿಬೇಕು ಹಾಲು. ನೋಡಿ, ಅಳಗಾಡಿಸ್ತಾನೆ ಇರಿ, ಕೈ ಬಿಡೋಕೆ ಹೋಗಬೇಡಿ. ನೋಡಿ, ಈ ಥರ ಕುದಿಬೇಕು. ಸೈಡೆಲ್ಲ ಕಾರ್ನರೆಲ್ಲ ಅಂಟಿರೋದನ್ನು ಸೈಡ್ ತಕ್ಕೊಳ್ಳಿ, ತಕ್ಕೊತಾನೆ ಇರಿ, ಹಾಗೆ ಅಳಗಾಡಿಸ್ತಾನೆ ಇರಿ. ಇವಾಗ ಒಂದು ಕಪ್ಪು ಸಕ್ಕರೆ ಹಾಕ್ಕೊಂಬಿಡೋಣ. ನೀವು ಯಾವುದಾದ್ರೂ ಬೌಲ್ ತೊಗೋಬೋದು, ನಾನು ಒಂದು ಕಪ್ ತೊಗೊತಾ ಇದ್ದೀನಿ. ನೋಡಿ, ನೀವು ಯಾವುದಾದ್ರೂ ಕಪ್ ತೊಗೊಳ್ಳಿ, ನೀವು ಬೌಲ್ ಆದರೂ ತೊಗೊಳ್ಳಿ, ಒಂದು ಗ್ಲಾಸ್ ಆದರೂ ತೊಗೊಳ್ಳಿ, ಯಾವುದಾದ್ರೂ ನಿಮಗೆ ಯಾವುದು ಮೆಜರ್ಮೆಂಟ್ ಸರಿ ಅನಿಸುತ್ತೋ ಅದನ್ನು ಹಾಕ್ಕೊಳ್ಳಿ. ನಿಮಗೆ ಸಕ್ಕರೆ ಕಡಿಮೆ ಜಾಸ್ತಿ ಹಾಕ್ಕೋಬೋದು. ನಾನು ಸ್ವಲ್ಪ ಮೀಡಿಯಮನೇ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿದ ಮೇಲೆ ಚೆನ್ನಾಗಿ ಅಳಗಾಡಿಸಿ. ಇವಾಗ ಕೈ ಬಿಡೋಕೆ ಹೋಗಬೇಡಿ ಸ್ವಲ್ಪನೂ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಅಳಗಾಡಿಸಿ. ನೋಡಿ, ಚೆನ್ನಾಗಿ ಅಳಗಾಡಿಸ್ಬೇಕು. ಈ ಹಾಲು ಕುದೀತಾ ಕುದೀತಾ ಸ್ವಲ್ಪ ಅರ್ಧ ಬರಬೇಕು. ಎಷ್ಟು ಅಂದರೆ ಒಂದೂವರೆ ಗ್ಲಾಸ್ ಅಷ್ಟು ಇರಬೇಕು. ನಿಮಗೆ ಗೊತ್ತಾಗತ್ತೆ ಎಷ್ಟು ಥಿಕ್ನೆಸ್ ಇರಬೇಕು ಅಂತ ನಾನು ಹೇಳ್ತೀನಿ ಮುಂದೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ನೋಡಿ, ಇವಾಗ ಹಾಲು ಚೆನ್ನಾಗಿ ಕುದೀತಾ ಇದೆ. ಇವಾಗ ಕೈ ಬಿಡೋಕ್ಕೆಲ್ಲ ಹೋಗಬೇಡಿ, ಯಾಕಂದರೆ ನಾವು ಸಕ್ಕರೆ ಹಾಕಿದ್ವಲ್ಲ, ಅದು ಕೆಲವೊಂದು ಸರಿ ಕೆಳಗೆ ಕುಂತು ಬಿಡುತ್ತೆ. ಕ್ರೀಮ್ ಎಲ್ಲ ಇರುತ್ತಲ್ಲ, ಅದನ್ನು ಕೆಳಗೆ ಕುಂತು ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸೈಡಿಗೆಲ್ಲ ಬಿಟ್ಟಿರುತ್ತೆ ನೋಡಿ ಕ್ರೀಮ್ಸ್ ಎಲ್ಲ, ಅದನ್ನು ಸೈಡ್ ನಾವು ಅಳಗಾಡಿಸ್ತಾನೆ ಸೈಡ್ ಕ್ರೀಮ್ ಎಲ್ಲ ತಕ್ಕೊಂಬಿಡಿ. ನೋಡ್ಬೋದು ಯಾವ ಥರ ಕುದೀತಾ ಇದೆ ಅಂದರೆ, ಬರ್ತಾ ಬರ್ತಾ ಅದು ಥಿಕ್ನೆಸ್ ಆಗಿ ಬರುತ್ತೆ, ಅಂದರೆ ಹಾಲು ಕಡಿಮೆ ಆಗ್ತಾ ಆಗ್ತಾ ಬರುತ್ತೆ.
ನೋಡಿ, ಇವಾಗ ಹಾಲು ಎಷ್ಟು ಕಡಿಮೆ ಆಗಿದೆ. ಫಸ್ಟ್ ಸ್ಟಾರ್ಟಿಂಗ್ ಎಷ್ಟಿತ್ತು ಹಾಲು, ಇವಾಗ ಎಷ್ಟು ಆಗಿದೆ ನೋಡ್ಬೋದು. ಈ ಥರ ಕುದಿಬೇಕು, ತುಂಬ ಚೆನ್ನಾಗಿ ಕುದಿಬೇಕು ನೋಡ್ಬೋದು. ಮುಂಚೆ ಇರುವ ಹಾಲನ್ನು ಮತ್ತು ಇವಾಗಿರೋ ಹಾಲನ್ನು ನೋಡಿ ವ್ಯತ್ಯಾಸ ನೋಡ್ಬೋದು ನೀವು. ಎಷ್ಟು ಕ್ರೀಮಿ ಕ್ರೀಮಿ ಥರ ಆಗಿದೆ, ಎಷ್ಟು ಗಟ್ಟಿಯಾಗಿದೆ. ಅಂದರೆ ನಾವು ಮಿಲ್ಕ್ ಪೌಡ್ರ್ ಹಾಕಿರ್ತಲ್ವ, ಆ ಥರ ಆಗಿದೆ. ನಾನೇನು ಹಾಕಿಲ್ಲ ಮಿಲ್ಕ್ ಪೌಡ್ರೆಲ್ಲ. ಅದು ಹಾಲು ಕುದೀತಾ ಕುದೀತಾ ಈ ಥರ ಆಗತ್ತೆ, ನೋಡ್ಬೋದು. ನೋಡಿ, ಈ ಥರ ಕುದ್ರೆ ಸಾಕು. ಇವಾಗ ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾನ ಹಾಕೋಣ. ಅಂದರೆ ಅದು ಕಲರೆಲ್ಲ ಚೇಂಜ್ ಆಗುತ್ತೆ. ನಾವು ಅಂದರೆ ಗಟ್ಟಿ ಗಟ್ಟಿ ಕ್ರೀಮಿ ಕ್ರೀಮಿ ಟೈಪ್ ಆಗಲ್ಲ. ಇವಾಗ ಕಲರು ಚೇಂಜ್ ಆಗುತ್ತೆ, ಅದರಲ್ಲಿ ಗಂಟು ಗಂಟು ಕೂಡ ಇರಲ್ಲ. ಈ ಥರನೇ ಮಾಡಿ ನೋಡಿ ಎಷ್ಟು ಚೆನ್ನಾಗಾಯಿತು ನೋಡಿ. ಕಲರೇ ಇವಾಗ ಚೇಂಜ್ ಆಯಿತು, ಯೆಲ್ಲೋ ಕಲರ್ ಇದ್ದಿದ್ದು ವೈಟ್ ಕಲರ್ ಆಯಿತು. ಈ ಥರ ಆದರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿ ನೋಡ್ಬೋದು ನೀವು. ಒಂದು 5 ನಿಮಿಷ ಅಳಗಾಡ್ಸ್ತಾನೆ ಇರಿ. ಅಂದರೆ ಸೈಡ್ ಬೌಲಲ್ಲೆಲ್ಲ ತಕ್ಷಣ ತಕ್ಕೋಬಹುದು, ಅದರೊಳಗೆ ಬಿಡೋಕೆ ಹೋಗಬೇಡಿ. ನೋಡಿ, ಈ ಥರ ಆದರೆ ಸಾಕು. ಇವಾಗ ಯಾವ ಸ್ವೀಟ್ ಮಾಡ್ತೀರೋ ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. Thank you for watching my video.